Dinesh Puttar, K P C C member, Amrit Shenoy ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಕುಶಲ್ ಶೆಟ್ಟಿ ನಮ್ಮ ಮಾಜಿ ನಗರಸಭಾ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ರಮೇಶ್ ಕಾಂಜನ್ ಮಣಿಪಾಲ್ ರಿಕ್ಷಾ ಯೂನಿಯನ್ನ ಗೌರವ ಅಧ್ಯಕ್ಷರು, ಗಣೇಶ್ ರಾಜದಂಥ ಅತ್ಯಾಚಾರ ಪ್ರಕರಣದ ಬಗ್ಗೆ ಈಗಾಗಲೇ ಸರ್ಕಾರ ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ನಮ್ಮ ಮುಖ್ಯಮಂತ್ರಿಗಳು ಶ್ರೀ ಕೆ ಜೆ ಜಾರ್ಜ್ ಅವರನ್ನು ಇಲ್ಲಿ ಕಳಿಸಿ, ಪೊಲೀಸ್ನ ಉನ್ನತ ಅಧಿಕಾರಿಗಳನ್ನು ಇಲ್ಲಿ ಕಳಿಸಿ, ಇಡೀ ಪೊಲೀಸ್ ಇಲಾಖೆಯನ್ನೇ ಈ ಒಂದು ಪ್ರಕರಣವನ್ನು ಭೇದಿಸಲಿಕ್ಕೆ ಮಾಡಿದಂತಹ ಪ್ರಯತ್ನ, ಸರ್ಕಾರದ ಪ್ರಯತ್ನವನ್ನು ನಾನು ಅಭಿನಂದಿಸ್ತೇನೆ ಈ ಭಾಗದ ಶಾಸಕನಾಗಿ. ಅದರ ಜೊತೆಗೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ವಿಶೇಷವಾಗಿ ಸುಕೇಶ್ ಕುಂದರ್ ಅವರು, ವಿಲ್ಸನ್ ರವರು ಪೊಲೀಸ್ ಜೊತೆಗೆ ಸೇರಿಕೊಂಡು ಆ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ಒಂದು ಸಮಾಜದಲ್ಲಿ ಒಂದು ಪಕ್ಷದ ಕಾರ್ಯಕರ್ತರಾಗಿ ಅಥವಾ ಈ ದೇಶದ ಪ್ರಜೆಗಳಾಗಿ ಸಮಾಜಘಾತುಕ ಶಕ್ತಿಗಳನ್ನು ಹೇಗೆ ಅವರನ್ನು ಮಟ್ಟ ಹಾಕಲಿಕ್ಕೆ ಜನರು ಸಹಕಾರ ಮಾಡಬೇಕು ಎಂಬುದಕ್ಕೆ ಒಂದು ಮಾದರಿ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಪ್ರಕರಣ ಭೇದಿಸುವಲ್ಲಿ ಬಹಳಷ್ಟು ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ಅದಕ್ಕೋಸ್ಕರ ಅವರನ್ನೆಲ್ಲ ಅಭಿನಂದಿಸುವುದರ ಮೂಲಕ, ವಿಶೇಷವಾಗಿ ಇಂಥ ಪ್ರಕರಣಗಳು ನಡೆದಾಗ ರಾಜಕೀಯ ದುರ್ಲಾಭ ಪಡೆಯುವಂಥ ಒಂದು ಹುನ್ನಾರ ಏನು ಭಾರತೀಯ ಜನತಾ ಪಕ್ಷದಿಂದ ನಡೆಯುತ್ತೆ. ಈಗಾಗಲೇ ಜನರಿಂದ ತಿರಸ್ಕರಿಸಲ್ಪಟ್ಟು ಹತಾಶಗೊಂಡಿರ್ತಕ್ಕಂಥವರು ಅಪಪ್ರಚಾರವನ್ನು ಮಾಡೋದರ ಮೂಲಕ ನಮ್ಮ ಜನಪ್ರತಿನಿಧಿಗಳು, ವಿಶೇಷವಾಗಿ ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು ಆರೋಪಿಗಳನ್ನು ರಕ್ಷಿಸ್ತಾ ಇದ್ದಾರೆ, ಪೊಲೀಸರಿಗೆ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಜನಾಭಿಪ್ರಾಯವನ್ನ ಮತ್ತು ಒಂದು ಕೋಮು.